ನಮ್ಮ Kannada ಇಂಡಸ್ಟ್ರಿಗಾಗ ಡಿಜಿಟಲ್ ಅನ್ನೋದೊಂದು ಪ್ರವೇಶ ಆಗಿತ್ತು, ಡಿಜಿಟಲ್ ಫಾರ್ಮ್ಯಾಟ್. ಆ ಫಾರ್ಮ್ಯಾಟ್ನಲ್ಲಿ ಸಿನಿಮಾ ಮಾಡಿದ್ದು. ಯಾರೂ ಸಿನಿಮಾ ಇದು ಸಕ್ಸಸ್, ಇದು ಫ್ಲಾಪು, ಇದು ಸಕ್ಸಸ್ಸು, ಇದು ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ಅಂದ್ಕೊಂಡು ಯಾರೂ ಸಿನಿಮಾ ಮಾಡೋದಿಲ್ಲ. ನನಗೆ ಸಿನಿಮಾ ಇಂಟ್ರೆಸ್ಟ್ ಬರೋಕ್ಕೆ ಅವರೇ ಕಾರಣ. ಯಾಕೆ ಅಂತಂದರೆ ಅವರು, ನಾನು ಸಿನಿಮಾಗೆ ಹೋಗ್ಬೇಕಂದ್ರೆ ಬೆಂಗಳೂರಲ್ಲಿ ಇರಬೇಕು, ನಮ್ಮ ತಂದೆಯವ್ರಿಗೆ ಅದೇ ಟೈಮ್ಗೆ ಬೆಂಗಳೂರು. ನಾವಾಗ ಬೇರೆ ಲ್ಯಾಂಗ್ವೇಜು ತಮಿಳು, ಹಿಂದಿ ಅದನ್ನು ನೋಡ್ತಾ ಇದ್ವಿ ನಾವು. ಸೊ ಇಲ್ಲಿ ಪತ್ರಿಕೆಯನ್ನು ಬಿಟ್ಟು ಇದೆಲ್ಲ ಮಾಡ್ಕೊಂಡು ಬಂದಾಗ ನನಗೆ ಏಕ್ದಮ್ಮು ಸಿನಿಮಾ ಒಳಗಡೆ ಎಂಟರ್ ಆಗಲಿಲ್ಲ ನಾನು. ನಮಸ್ತೆ, ನಾನು ಶ್ರೀನಿವಾಸ್ ಕೌಶಿಕ್ ಅಂತ. ಸಿನಿಮಾ ನಿರ್ದೇಶಕ, ಚಲನಚಿತ್ರ ನಿರ್ದೇಶಕ. ನಾನು ಲೇಖಕ ಕೂಡ ಹೌದು, ಅಂದರೆ ಸ್ಕ್ರಿಪ್ಟ್ ರೈಟಿಂಗ್ ಕೂಡ ಮಾಡಿದ್ದೀನಿ ಭಾಳಷ್ಟು ಇದಕ್ಕೆ. ಆಮೇಲೆ ಚಲನಚಿತ್ರ ವಿಷಯಗಳ ಬಗ್ಗೆ, ಅಂದರೆ ನಿರ್ದೇಶನ, ಸ್ಕ್ರಿಪ್ಟು, ಇದ್ರ ಬಗ್ಗೆ ಎಲ್ಲ ನಾನು ಇನ್ಸ್ಟಿಟ್ಯೂಟಲ್ಲಿ ಟೀಚ್ ಕೂಡ ಮಾಡ್ತಾಯಿದ್ದೀನಿ ಹುಡುಗರಿಗೆ. ಇನೋವೇಟಿವ್ ಫಿಲ್ಮ್ ಅಕಾಡೆಮಿ ಮತ್ತು ಆದರ್ಶ ಇನ್ಸ್ಟಿಟ್ಯೂಟ್ ಮೂಲಕ ನಾನು ಟೀಚಿಂಗ್ ಕೂಡ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ ಈಗ. ಇದ್ರ ಮಧ್ಯೆ ಸಿನಿಮಾ ಸ್ಕ್ರಿಪ್ಟ್ ಬರಿತಾ ಇದ್ದೀನಿ, ನಿರ್ದೇಶನ ಕೂಡ ಮಾಡ್ತಾಯಿದ್ದೀನಿ. ನಾನು ಇದುವರೆಗೂ ಒಂದು 8-10 ಸಿನಿಮಾಗಳನ್ನ ಮಾಡಿದ್ದೀನಿ. 10 ಸಿನಿಮಾನಲ್ಲಿ ನಾನು ಮೊದಲು ಮಾಡಿದ್ದು ತುಳು ಚಿತ್ರ, ಅದಕ್ಕೆ ಸ್ಟೇಟ್ ಅವಾರ್ಡ್ ಬಂತು, ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅಂಥೇಳಿ 2007 ಮತ್ತು 8ನೇ ಇಸ್ವಿನಲ್ಲಿ ಅದಕ್ಕೊಂದು ಅವಾರ್ಡ್ ಬಂತು. ಅದಾದ ನಂತರ Kannada ಸಿನಿಮಾಗಳನ್ನ ಮಾಡಿದ್ದೀನಿ. ನನ್ನ ಎರಡನೇ ಚಿತ್ರ ಯಾವುದು ಅಂತಂದರೆ ವಿನೋದ್ ರಾಜ್ ಅಭಿನಯಿಸಿದಂಥ, ಲೀಲಾವತಿ ಅವರು ಅಭಿನಯಿಸಿದಂಥ yaradu ಅಂಥೇಳಿ. ಈ ಚಿತ್ರ ನಾನು ಮಾಡಿದ್ದು ಫಸ್ಟು ನಮ್ಮ Kannada ಇಂಡಸ್ಟ್ರಿಗಾಗ ಡಿಜಿಟಲ್ ಅನ್ನೋದೊಂದು ಪ್ರವೇಶ ಆಗಿತ್ತು, ಡಿಜಿಟಲ್ ಫಾರ್ಮ್ಯಾಟು. ಆ ಫಾರ್ಮ್ಯಾಟ್ನಲ್ಲಿ ಸಿನಿಮಾ ಮಾಡಿದ್ದು. ನಾನು ಮೊದಲನೇ ಚಿತ್ರ ಮಾಡಿದ್ದು ಫಿಲ್ಮ್ ಫಾರ್ಮ್ಯಾಟ್ ಮೇಲೆ, ಅಂದರೆ ರಾ ಸ್ಟಾಕ್ನಲ್ಲಿ ಮಾಡಿದ್ದು birse ಅಂತ ತುಳು ಚಿತ್ರ. ಆ ನಂತರ ಮಾಡಿದ್ದು ಡಿಜಿಟಲ್ ಸಿನಿಮಾ ಮಾಡಿದೆ. ಸೊ ಇಲ್ಲಿಂದ ನಾನು ಫಿಲ್ಮ್ ಫಾರ್ಮ್ಯಾಟಲ್ಲೂ ಸಿನಿಮಾ ಮಾಡಿದ್ದೀನಿ, ಡಿಜಿಟಲಲ್ಲೂ ಮಾಡಿದ್ದೀನಿ. ಅದಾದಮೇಲೆ ನಾನು ಬೇಟೆ ಮಾಡಿದೆ, ಬೇಟೆ ಅಂತ ಚಿತ್ರ ಮಾಡಿದೆ, ಭ್ರಮರ ಅಂತ ಒಂದು ಸಿನಿಮಾ ಮಾಡಿದೆ, ತರಂಗಿಣಿ ಅಂತ ಒಂದು ಸಿನಿಮಾ ಮಾಡಿದೆ. ಅದಕ್ಕೂ ಒಂದೆರಡು ಅವಾರ್ಡ್ ಕೂಡ ಬಂತು. ಅದಕ್ಕೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಕೂಡ ಪ್ರದರ್ಶನ ಆಯ್ತದು, ನನಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಕೂಡ ಬಂತು ಅದರಿಂದ. ಆಮೇಲೆ ವಾತಾವರಣ ಫಿಲ್ಮ್ ಫೆಸ್ಟಿವಲ್ ಡೆಲ್ಲಿನವರು ಅದಕ್ಕೊಂದು ರೆಕಗ್ನೈಸ್ ಮಾಡಿ ಅವಾರ್ಡ್ ಕೊಟ್ಟರು. ಆಮೇಲೆ ಬ್ಯಾಂಗ್ಳೂರು ವಾಟರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಅದು ಪ್ರದರ್ಶನ ಆಗಿ ಚರ್ಚೆಗೆ ಬಂದಿತ್ತು ಆ ಸಿನಿಮಾ. ಸೊ ಇದು ತರಂಗಿಣಿ ಆಯಿತು, ಆಮೇಲೆ ಭ್ರಮರ ಆಯಿತು, ಆಮೇಲೆ ಬೇಟೆ ಸಿನಿಮಾ ಮಾಡಿದೆ.
ಆಮೇಲೆ angaraka ಅಂತ ಸಿನಿಮಾ ಮಾಡಿದೆ, ಪ್ರಜ್ವಲ್ ದೇವರಾಜ್ ಮತ್ತು ಪ್ರಣೀತಾ ಅವಿನಾಶ್ ಅವರೆಲ್ಲ ಆ್ಯಕ್ಟ್ ಮಾಡಿದಂಥದ್ದು. ಅದು ಕಮರ್ಷಿಯಲಿ ಚೆನ್ನಾಗಾಯ್ತು ಆ ಸಿನಿಮಾ ಅದು. ಅದಾದಮೇಲೆ mombati ಅಂತ ಒಂದು ಸಿನಿಮಾ ಮಾಡಿದೆ, ಒಂದು ಸೈಕಲಾಜಿಕಲ್ ಥ್ರಿಲ್ಲರು. ಅಂದರೆ ಹೊಸ ಹುಡುಗರನ್ನ ಇಟ್ಕೊಂಡು, ಎಲ್ಲ ಹೊಸ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಇಂಡಸ್ಟ್ರಿನಲ್ಲಿ ನೀತು ಅನ್ನೋ ಆರ್ಟಿಸ್ಟ್ ಬಿಟ್ಟರೆ, ಸಿನಿಮಾನಲ್ಲಿ ನೀತು ಅವ್ರು ಬಿಟ್ಟರೆ ಇನ್ನೆಲ್ಲ ಹೊಸಬ್ರು ಇದ್ದರು. ಹೊಸಬ್ರು ಇಟ್ಕೊಂಡು ಒಂದು ಮರ್ಡರ್, ಒಂದು ಮಿಸ್ಟ್ರಿನ ತೆಗೆದೆ. ಅದಾದಮೇಲೆ ನಾನೊಂದು ತೆಲುಗು ಸಿನಿಮಾ ಮಾಡಿದೆ. ತೆಲುಗು ಸಿನಿಮಾ click ಅಂತ ಹೇಳಿ, ಅದು 2000 ಪ್ಯಾಂಡೆಮಿಕ್ ಟೈಮಲ್ಲಿ 2022ನಲ್ಲಿ 21-22 ರಿಲೀಸ್ ಆಯಿತು ತೆಲುಗು ಸಿನಿಮಾ. ಅದು ಟೋಟಲ್ Kannada ಮತ್ತು ತೆಲುಗು ಕಲಾವಿದರೆಲ್ಲರೂ ಸೇರಿಸಿ ಒಂದು ಕತೆ ಮಾಡಿ, ಒಂದು ಆ್ಯಕ್ಷನ್ ಮಾಡಿ, ಅದನ್ನು ನಮ್ಮ ಥ್ರಿಲ್ಲರ್ ಮಂಜು ಅವರು ಅದಕ್ಕೆ ಆ್ಯಕ್ಷನ್ ಇದು ಮಾಡಿದ್ದಾರೆ. Cameraman BL Babu ಅವರು ಪ್ರೊಡ್ಯೂಸರ್ ಆಗಿ ಮತ್ತು ಆ ಸಿನಿಮಾ ಕ್ಯಾಮ್ರಾಮ್ಯಾನ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಈ ಸಿನಿಮಾ ನನಗೆ ಈಗ ನಾವು ಸಿನಿಮಾ ರಿಲೀಸ್ ಮಾಡಿದಾಗ ಏನಾಯಿತು ಅಂದರೆ, OTTಗೆ ಬರೋಕ್ಕೆ ಮುಂಚೆ ಸಿನಿಮಾ ಥಿಯೇಟ್ರ್ ರಿಲೀಸ್ ಮಾಡಿದಾಗ ಪ್ಯಾಂಡಮಿಕ್ಕಲ್ಲಿ 50% ಆಡಿಯನ್ಸ್ ಇದ್ದಾಗ ಜನ ಸಿನಿಮಾ ಥಿಯೇಟ್ರಿಗೆ ಬರಲಿಲ್ಲ. ನಾವು ಸುಮಾರಾಗಿ ಆ ಸಿನಿಮಾ ಕುಂಟ್ಕೊಂಡೇ ಹೋಯಿತು, ಅಂದರೆ ಥಿಯೇಟ್ರ್ಗಳಲ್ಲಿ. ಆ ನಂತರ OTTಲಿ ಬಂದಾಗ ನೋಡಿದ್ರೆ ಎಲ್ಲ ಭಾಷೆಗೆ ಡಬ್ಬಾದ್ಮೇಲೆ ನೋಡಿದ್ರೆ ಕೋಟ್ಯಾಂತರ ವ್ಯೂಸ್ ಬಂದು ಇವತ್ತದು ಅದಕ್ಕೆ ಒಳ್ಳೆ ರಿಪೋರ್ಟ್ ಬರ್ತಾ ಇದೆ. ಇವತ್ತು OTTಲಿ ತುಂಬ ರೀಚ್ ಆಗ್ತಾ ಇದೆ ಆ ಸಿನಿಮಾ. ನಾವು ಪ್ಯಾಂಡಮಿಕಲ್ಲಿ ರೀಚ್ ಆಗಲಿಲ್ಲ ಅಂದ್ಕೊಂಡ್ವಿ, ಬಟ್ ಇವತ್ತು ರೀಚ್ ಆಗ್ತಾ ಇದ್ದೀವಿ. ಸೊ ಇದಿಷ್ಟು ನನ್ನ ಸಿನಿಮಾಗಳ ಒಂದು ಜರ್ನಿ. ಈ ಸಿನಿಮಾಗಳ ಬಗ್ಗೆ ಮಾತಾಡಬೇಕು. ಹಾಗೆ ನನ್ನ ಕೆಲವು ಪರ್ಸ್ನಲ್, ನಾನು ಯಾವ ರೀತಿ ಸಿನಿಮಾ ರಂಗಕ್ಕೆ ಬಂದೆ, ನಾನು ಏನು ಕೆಲಸ ಮಾಡಿದೆ, ಯಾರ ಜೊತೆ ಕೆಲಸ ಮಾಡಿದೆ, ಇದೆಲ್ಲವನ್ನು ನನ್ನ ಒಂದು ಪ್ರಯಾಣದ ಅನುಭವವನ್ನು ಹಂಚ್ಕೊಳ್ಬೇಕು ಅಂತೇಳಿ ಗಂಧದ ಗುಡಿ ಚಾನಲ್ನವರು ಕೇಳಿದ್ದಾರೆ. ನಾನು ಇವಾಗ ನಿಮ್ಮ ಮುಂದೆ ಇದ್ದೀನಿ, ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಟ್ ಒಂದೇನು ಅಂದರೆ, ನಾನು ನನ್ನ ಬಗ್ಗೆ, ನನ್ನ ಸಿನಿಮಾಗಳ ಬಗ್ಗೆ ಮಾತಾಡೋದು ಅಂತಂದರೆ ನನಗೆ ಕಷ್ಟ ಆಗುತ್ತೆ. ಸಿನಿಮಾಗಳು ಮಾಡಾಯಿತು, ಇನ್ನೇನು ಅದ್ರ ಬಗ್ಗೆ ಮಾತಾಡೋದು ಅಂತ. ಅದಕ್ಕೊಂದು ಕಾರಣ ಇದೆ. ನಾವು ಯಾವ ಕೆಲಸವನ್ನು ಮಾಡ್ತೀವಿ, ಇವತ್ತು ಮಾಡಿದ ಕೆಲಸ, ಇವತ್ತು ಸರಿ ಅನ್ಸಿದ್ ಮಾಡಿದ ಕೆಲಸ ನಾಳೆ ಅದು ಯಾಕೋ ಸರಿ ಇಲ್ಲ ಅಂತ ಅನ್ಸೋಕೆ ಕಾಳಕ್ಕೆ ಶುರು ಆಗುತ್ತೆ. ಇದು ಪ್ರತಿಯೊಬ್ಬ ಕ್ರಿಯೇಟಿವ್ ಆಗಿ ಕೆಲಸ ಮಾಡುವಂಥ ನಿರ್ದೇಶಕ ಇರ್ಬೋದು, ರೈಟರ್ ಇರ್ಬೋದು, ಇವ್ರಿಗೆ ಅನ್ನಿಸ್ತಾ ಇರುತ್ತೆ, ನಾನು ಇವತ್ತು ಬರ್ದಿದ್ದು ಚೆನ್ನಾಗಿದೆ, ಆದರೆ ಅದು ಬಂದ್ಬಿಡ್ತು, ಪ್ರಿಂಟ್ ಆಗೋಯ್ತು, ಅಯ್ಯೋ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತಲ್ಲ, ಇನ್ನೂ ಚೆನ್ನಾಗಿ ಬರಿಬೋದಾಗಿತ್ತು ಈ ಸಾಲು, ಇನ್ನೂ ಚೆನ್ನಾಗಿ ಈ ಕ್ಯಾರೆಕ್ಟರ್ನ ತರ್ಬೋದಾಗಿತ್ತು, ಸ್ಕ್ರೀನ್ ಪ್ಲೇನ ಏನೋ ಬದಲಿಸಿದ್ರೆ ಚೆನ್ನಾಗಿತ್ತು, ಆ ಸಮಯಕ್ಕೆ ಚೆನ್ನಾಗಿ ಅನ್ನಿಸ್ತಾ ಇದೆ, ಬಟ್ ಇವಾಗ ಹಂಗೆ ಅನ್ಸುತ್ತೆ. ಸೊ ಅದರಿಂದ ಅದು ಏನಾಗುತ್ತೆ, ಮಾತಾಡುವಾಗ ಕೆಲವು ಸರಿ ಓ ಏನು ನನ್ನ ಸಿನಿಮಾ ಬಗ್ಗೆ ನಾನೇ ಹೊಗಳ್ಕೊಳ್ತಾ ಇದ್ದೀನಾ ಅಥವಾ ನನ್ನ ಸಿನಿಮಾ ಬಗ್ಗೆ ನಾನೇ ಹೇಳ್ಕೊಳ್ತಾ ಇದ್ದೀನಾ ಜಾಸ್ತಿ ಅಂತಲ್ಲ. ಬಟ್ ಆ ಸಂದರ್ಭದಲ್ಲಿ ಒಂದು ಟೀಮ್ ಕಟ್ಟಿ, ಒಂದು ಎಲ್ಲರ ಒಂದು ಕ್ರಿಯೇಟಿವ್ ಆಗಿ ಕೆಲಸ ಮಾಡೋ ಟೀಮ್, ಒಬ್ಬ ನಿರ್ಮಾಪಕ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಬಂದಾಗ ಆ ಸಂದರ್ಭದಲ್ಲಿ ಒಂದು ಸಿನಿಮಾ ಆಗೋಗುತ್ತೆ. ಯಾರೂ ಸಿನಿಮಾ ಇದು ಸಕ್ಸಸ್, ಇದು ಫ್ಲಾಪು, ಇದು ಸಕ್ಸಸ್ಸು, ಇದು ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ಅಂದ್ಕೊಂಡು ಯಾರೂ ಸಿನಿಮಾ ಮಾಡೋದಿಲ್ಲ. ಎಲ್ಲರೂ ಆ ಸಮಯದಲ್ಲಿ ಕರ್ತವ್ಯಕ್ಕೆ ಕರೆಕ್ಟಾಗಿ ನಿಷ್ಠರಾಗಿ, ಅಂದರೆ ಕೆಲಸ ಮಾಡೋವಾಗ ಒಂದು 3 ತಿಂಗಳು ಮಾಡ್ತೀವೋ, ಒಂದು 6 ತಿಂಗಳು ಮಾಡ್ತೀವೋ ಸಿನಿಮಾನ ಹೇಳೋಕ್ಕಾಗಲ್ಲ. ಅದನ್ನು ನಾವು ಮಾಡ್ತಾ ಹೋಗ್ತೀವಿ. ಮಾಡಾದ್ಮೇಲೆ ಅದು ಜನರ ಮುಂದೆ ಬಂದಮೇಲೆ ಅಭಿಪ್ರಾಯ ಗೊತ್ತಾಗುತ್ತೆ, ಓ ಏನು ಇದೇನಿದು ಹೀಗಾಯಿತು ಅಂತ. ಕೆಲವು ಸರಿ ಅಭಿಪ್ರಾಯ ಒಂದು ರೀತಿ ಬೇರೆ ರೀತಿ ಬರುತ್ತೆ, ಒಂದು ಸರಿ ಫೇವರ್ ಆಗಿ ಬರುತ್ತೆ, ಒಂದು ಸರಿ ಅನ್ಫೇವರಬಲ್ ಆಗಿ ಬರುತ್ತೆ.
ಅಂದರೆ ನಮ್ಮ ಪರವಾಗೂ ಬರುತ್ತೆ, ವಿರೋಧವಾಗೂ ಬರುತ್ತೆ. ಅದನ್ನು ನಾವು ತಿದ್ಕೋತೀವಿ. ಇನ್ನೊಂದು ಸ್ಕ್ರಿಪ್ಟಲ್ಲಿ ಓ ಲಾಸ್ಟಲ್ಲಿ ಹಂಗೆ ಮಾಡಿದ್ದೆ ತಪ್ಪು, ಇದನ್ನು ಹಿಂಗೆ ಮಾಡ್ಬೇಕು, ಸರಿ ಮಾಡಬೇಕು ಅಂತ. ಇದು ಬರೆಯೋ ಅವಕಾಶ ಇರೋದ್ರಿಂದ ಅದನ್ನು ಮಾಡ್ತಾ ಹೋಗ್ತೀವಿ. ಈಗ ಸದ್ಯಕ್ಕೆ
ಸರ್, ನೀವು ಸಿನಿಮಾ ರಂಗಕ್ಕೆ ಹೇಗೆ ಬಂದ್ರಿ ಸರ್?
ನಾನು ಸಿನಿಮಾ ರಂಗಕ್ಕೆ ಬಂದಿದ್ದರಿಂದ ನಾನೀಗ ಶುರು ಮಾಡ್ತೀನಿ, ನಾನು ಹೇಳಕ್ಕೆ ಕೊಡ್ತೀನಿ. ನಾನು ಸಿನಿಮಾ ರಂಗಕ್ಕೆ ಬಂದಿದ್ದು ನೇರವಾಗಿ ಸಿನಿಮಾಗೆ ಬರಬೇಕು ಅಂತ ಬರಲಿಲ್ಲ. ಮನಸ್ಸಲ್ಲೆಲ್ಲೋ ಆಸೆ ಇತ್ತು. ಹೈಸ್ಕೂಲ್ ಓದುವಾಗ ಮತ್ತು ಕಾಲೇಜ್ ಓದುವಾಗ ಒಂದು ಸಿನಿಮಾಗೆ ಬರಬೇಕು, ಸಿನಿಮಾನಲ್ಲಿ ನಾನು ಫಸ್ಟ್ ಅನಿಸಿದ್ದು ಸಿನಿಮಾಲಿ ಒಬ್ಬ ಗಾಯಕನಾಗಬೇಕು ಅಂತ. ಯಾಕೆಂದರೆ SP Balasubrahmanyam ಅವರು ನನ್ನ favourite singer, Kishore Kumar, SP Balasubrahmanyam, PB Srinivas. ಆ ಕಾಲದಲ್ಲಿ ಅವ್ರ ಹಾಡುಗಳನ್ನ ನಾವು ಸ್ಟೇಜ್ ಮೇಲೆ ಹಾಡ್ತಾ ಇದ್ವಿ. ಕಾಲೇಜ್ ಡೇಸಲ್ಲಿ, ಕಾಲೇಜ್ ಸ್ಕೂಲ್ ಡೇಸಲ್ಲೆಲ್ಲ ಅವ್ರ ಹಾಡುಗಳನ್ನ ಹಾಡ್ತಾ ಇದ್ವಿ. ಹಾಡ್ತಾ ಹಾಡ್ತಾ ನಾವು ಒಂದು ಕುತೂಹಲ ಬಂತು. ಏನು ಅಂತಂದರೆ ಈ ಹಿನ್ನೆಲೆ ಗಾಯನ ಅನ್ನೋದು ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಈಗ ಸಿನಿಮಾಲಿ ಯಾರು ಆ್ಯಕ್ಟ್ ಮಾಡ್ತಿರ್ತಾರೋ ಅವರೇ ಹಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಗೊತ್ತಾಯಿತು ಇದಕ್ಕೊಂದು ಹಿನ್ನೆಲೆ ಗಾಯನ ಇದೆ, ಅದು ಟೆಕ್ನಾಲಜಿ, ಅದನ್ನು ಅವ್ರು ಹಾಡಿದ್ದನ್ನು ಇವರು ಅದಕ್ಕೆ ಲಿಪ್ ಮೂಮೆಂಟ್ ಕೊಟ್ಟು ಇವರು ಸ್ಕ್ರೀನ್ ಮೇಲೆ ಅಭಿನಯಿಸ್ತಾರೆ ಅಂತ. ಈ ವಿಚಾರ ಎಲ್ಲ ಗೊತ್ತಾಗ್ತಾ ಗೊತ್ತಾಗ್ತಾ ಹಿನ್ನೆಲೆ ಗಾಯನ ಅಂದರೆ ಏನು, ಸೊ SP ಅವ್ರಿಗೆ ಇಷ್ಟ ಆಯಿತು. ಅವ್ರ ಹಾಡುಗಳನ್ನ ಹಾಡ್ತಾ ಇದ್ದೆ, ಅವ್ರ ಹಾಡನ್ನ ಇಮಿಟೇಟ್ ಮಾಡ್ತಾ ಇದ್ದೆ ನಾನು ಕಾಲೇಜಲ್ಲಿ, ಎಲ್ಲಂದ್ರಲ್ಲಿ ಇಮಿಟೇಟ್ ಮಾಡ್ತಿದ್ದೆ. ಸುಮಾರು ಜನ ನಾನು ಹಾಡಿದ್ರೆ SP ಅವ್ರದ್ದು ಯಾರು ಕೆಲವರು ನನ್ನ ಮುಂದೆ ಇಲ್ಲದೆ ಇರೋರು, ಎಲ್ಲೋ ಇರೋರು ಹಿಂತಿರುಗಿ ನೋಡ್ತಾ ಇದ್ರು, ಇದೇನು SP ಥರ ಬರ್ತಾ ಇದೆ ಹಾಡು, SP ಅವ್ರು ಹಾಡ್ತಿದ್ದಾರೆ, ಎಲ್ಲಿದ್ದಾರೆ, ಅಥವಾ ರೇಡಿಯೋನಲ್ಲಿ ಹಾಕಿದಾರಾ ಅಂತ ಅಂದ್ಬಿಟ್ಟು. ಅವಾಗೆಲ್ಲ ರೇಡಿಯೋ ಇತ್ತು, TV ಇರಲಿಲ್ಲ. ನಾವು ಸ್ಟೂಡೆಂಟ್ ಆಗಿದ್ದ ಕಾಲದಲ್ಲಿ TV ಅನ್ನೋದು ಇರಲಿಲ್ಲ, ಬರೀ ರೇಡಿಯೋನೇ. ಸೊ ಹಿನ್ನೆಲೆ ಗಾಯಕ ಆಗಬೇಕು ಅಂತ ಅನ್ನಿಸ್ತು. ಆಮೇಲೆ ನಾನು ಡಿಗ್ರಿ, ನಾನು ಆ್ಯಕ್ಚುಲಿ ಮಂಗಳೂರಲ್ಲಿ 2 ಓದಿದ್ದು ನಾನು, ಬಂಟ್ವಾಳ, ಮಂಗಳೂರು ಹತ್ರ ಬಂಟ್ವಾಳದಲ್ಲಿ 2 ವರ್ಷ PUC ಅಲ್ಲಿ ಮಾಡಿದೆ.
ಸರ್, ನಿಮ್ಮ ಹುಟ್ಟೂರು ಯಾವ್ದು ಸರ್?
ಹುಟ್ಟೂರು ಬೆಂಗಳೂರೇನೆ. ನಮ್ಮ ತಂದೆಯವರು ಟ್ರಾನ್ಸ್ಫರ್ ಆಗಿರೋದ್ರಿಂದ ನಾವು ಅಲ್ಲಿ ಹೋಗಿದ್ವಿ, ಮಂಗಳೂರು ಕಡೆ ಇದ್ವಿ. ಅಲ್ಲೊಂದು 4-5 ವರ್ಷ ಇದ್ದೆ ಮಂಗಳೂರಲ್ಲಿ. ಆ ಸ್ವಲ್ಪ ತುಳು ಲ್ಯಾಂಗ್ವೇಜು ಗೊತ್ತಾಯ್ತು ನನಗೆ, ತುಳು ಕೊಂಕಣಿ ಎಲ್ಲ ಪರಿಚಯ ಆಯಿತು ನನಗೆ. ಮುಂದೆ ಸಿನಿಮಾ ಫ್ಯಾಮಿಲಿ ಅಂತಂದರೆ ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಬೇಕಂದ್ರೆ ನಮ್ಮ ತಂದೆಯವರು ಬ್ಯಾಂಕ್ ಎಂಪ್ಲಾಯಿ, ಅವರಿಗೆ ಸಿನಿಮಾಗೂ ಯಾವುದೂ ಕನೆಕ್ಷನ್ ಇಲ್ಲ.
ಫ್ಯಾಮಿಲಿ ಬಗ್ಗೆ ಪರಿಚಯ ಮಾಡ್ಕೊಡ್ತಾರೆ.
ಅವ್ರು ಒಳ್ಳೆ ಸಿನಿಮಾ ನೋಡ್ತಾ ಇದ್ರು ಅಷ್ಟೇ, ಸಿನಿಮಾ ನೋಡ್ತಾ ಇದ್ರು. ಮತ್ತು ನನಗೆ ಸಿನಿಮಾ ಇಂಟ್ರೆಸ್ಟ್ ಬರೋಕ್ಕೆ ಅವರೇ ಕಾರಣ. ಯಾಕೆ ಅಂತಂದರೆ ಅವರು ಪ್ರತಿ ವಾರ ಶನಿವಾರ ಭಾನುವಾರ ಒಂದು ಸಿನಿಮಾ ಕರ್ಕೊಂಡು ಹೋಗಿ ತೋರಿಸೋರು. ನಾವು ಸಿನಿಮಾ ನೋಡ್ತಾ ಇದ್ವಿ. ಯಾವಾಗೇನು ಎಂಟರ್ಟೈನ್ಮೆಂಟ್ ಇರಲಿಲ್ಲ. ಒಂದು ನಾಟಕ ಇತ್ತು, ಮಂಗಳೂರು ಕಡೆ ಯಕ್ಷಗಾನ ಇತ್ತು, ಅದು ಬಿಟ್ಟರೆ ಸಿನಿಮಾನೇ ನಾವು ನೋಡಬೇಕು. ಪ್ರತಿ ವಾರ ತಪ್ಪದೆ ಸಿನಿಮಾ ನೋಡ್ತಾ ಇದ್ವಿ. ಟಿಕೆಟ್ ರೇಟು ಭಾಳ ಕಮ್ಮಿ ಇತ್ತು, ಎಲ್ಲ ಪೈಸೆಗಳು ರೂಪಾಯಿಗಳಲ್ಲಿ ಇತ್ತು. ಈಗಿನ ನೂರಾರು ರೂಪಾಯಿ ಇರಲಿಲ್ಲ ಸಿನಿಮಾಗೆ ರೇಟು. ಹಾಗೂ ಪ್ರತಿ ವಾರ ಸಿನಿಮಾ ಹೋಗ್ತಾ ಇದ್ದೆ, ಒಂದು ಎಂಟರ್ಟೈನ್ಮೆಂಟು. ನೋಡ್ತಾ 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 ಸಿನಿಮಾ ಮಕ್ಕಳ ಬಗ್ಗೆ ಎಳೆಯೋಕ್ಕೆ ಶುರು ಆಯಿತು. ಕಾಲೇಜ್ ಓದುವಾಗ ಬೆಂಗಳೂರಿಗೆ ಬಂದರೆ, ಅಂದರೆ ಮಂಗಳೂರಿಂದ ಅಲ್ಲವಾಗ ಏನೂ ಇಲ್ಲ, ಮಂಗಳೂರು ಬಂಟ್ವಾಳ ಎಲ್ಲ ಒಂದು ಚಿಕ್ಕ ಹಳ್ಳಿ ಥರ ಇತ್ತು. ನಾವು ಬೆಂಗಳೂರಿಗೆ ಬಂದಾಗ, ಓ ಇಲ್ಲಿ ನಾನು ಸಿನಿಮಾಗೆ ಹೋಗ್ಬೇಕಂದ್ರೆ ಬೆಂಗಳೂರಲ್ಲಿ ಇರಬೇಕು. ನಮ್ಮ ತಂದೆಯವ್ರಿಗೆ ಅದೇ ಟೈಮ್ಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯಿತು. ಸೊ ಬೆಂಗಳೂರಿಗೆ ಬಂದು ಸೆಟ್ಲ್ ಆದ್ವಿ.
ನಮ್ಮ ತಾಯಿಯವರಿಲ್ಲ ಹೌಸ್ ವೈಫು, ಇಬ್ಬರು ಸಿಸ್ಟರ್ಸ್ ಇದ್ದಾರೆ. ಅವರು ಎಲ್ಲ ನನಗಿನ್ನ ಚಿಕ್ಕವರು, ಕಾಲೇಜು ಸ್ಕೂಲಲ್ಲಿ ಓದ್ತಾ ಇದ್ದವರು ಅವರೆಲ್ಲನೂ. ಮನೆಯಲ್ಲಿ ಆವಾಗ ನಮಗೆ ಇನ್ನೊಂದು ನನಗೆ ಇಂಟ್ರೆಸ್ಟ್ ಹುಟ್ಟೋಕ್ಕೆ ಕಾರಣ ಏನು ಅಂತಂದರೆ, ಆಗ ತಾನೇ ದೂರದರ್ಶನ ಪ್ರಾರಂಭ ಆಯಿತು. ನನಗನ್ಸುತ್ತೆ 1982, 82, 83ರಲ್ಲಿ ದೂರದರ್ಶನ ನಮ್ಮ ಜನರಿಗೆ ಸಿಕ್ತು. ಆವಾಗ Kannada ಚಾನೆಲ್ ಇರಲಿಲ್ಲ, ಡೆಲ್ಲಿಯಿಂದ ಹಿಂದಿ ಚಾನೆಲ್ ಬರ್ತಾಯಿತ್ತು, ಬಾಂಬೆಯಿಂದ ಸಾಂಗ್ಸ್ ಬರ್ತಾಯಿತ್ತು, ಬಾಂಬೆ ದೂರದರ್ಶನದಿಂದ. ನಾವಾಗ ಬೇರೆ ಲ್ಯಾಂಗ್ವೇಜು ತಮಿಳು, ಹಿಂದಿ ಅದನ್ನು ನೋಡ್ತಾ ಇದ್ವಿ ನಾವು Kannada ಇಲ್ಲಿ ಬೆಂಗಳೂರಲ್ಲಿ. ಸೊ ಆಮೇಲಿಂದ ಬೆಂಗಳೂರಲ್ಲೇ ಸ್ಟೇಷನ್ ಆಯಿತು. ಅದು 85 ಅಂತ ಕಾಣುತ್ತೆ, 1980, 85, 80, 84 to 85ನಲ್ಲಿ ಚಾನೆಲ್ ಆದಾಗ ಆಗ ಡೆಲ್ಲಿ ದೂರದರ್ಶನದವರು ವಾರದಲ್ಲಿ ಒಳ್ಳೊಳ್ಳೆ ಚಿತ್ರಗಳನ್ನ ಹಾಕಕ್ಕೆ ಶುರು ಮಾಡಿದ್ರು. ಅದಕ್ಕೆ ಮುಂಚೆ ತಮಿಳ್ ಚಿತ್ರಗಳು ಬರ್ತಾ ಇತ್ತು, Kannada ಚಿತ್ರ ಆಮೇಲೆ ಪ್ರಾರಂಭ ಆಯಿತು ದೂರದರ್ಶನದಲ್ಲಿ. ನಾವು ಯಾವಾಗಲೂ ಥಿಯೇಟ್ರಲ್ಲಿ ನೋಡಿದ ಸಿನಿಮಾ, ನೋಡದೇ ಇರತಕ್ಕಂಥ ಸಿನಿಮಾ ಅದೆಲ್ಲ ನಮಗೆ ಇಲ್ಲಿ ಸಿಗಕ್ಕೆ ಶುರು ಆಯ್ತು. ದೂರದರ್ಶನ ಕಾಲೇಜ್ ಮುಗಿಸ್ಕೊಂಬಂದ್ರೆ TV ಮುಂದೆ ಕೂತ್ಕೊಂಡ್ರೆ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ವಿ. ಕ್ರಿಕೆಟ್ ಬಿಟ್ಟರೆ ಒಂದು ಇಂಟ್ರೆಸ್ಟ್ ಕ್ರಿಕೆಟ್ ನನಗೆ, ಒಂದು ಇಂಟ್ರೆಸ್ಟ್ ಸಿನಿಮಾ. ಆವಾಗ ನಾನು ಕಾಲೇಜಲ್ಲಿ ಪ್ಲೇಯರ್ ಆಗಿ ಕ್ರಿಕೆಟಲ್ಲಿ ಭಾಗವಹಿಸಿದ್ರಿಂದ ಕ್ರಿಕೆಟ್ ಅನ್ನೋದು ಇಂಟ್ರೆಸ್ಟ್ ಇತ್ತು. ಗಲ್ಲಿ ಗಲ್ಲಿಲಿ ಕ್ರಿಕೆಟ್ ಆಡ್ತಾ ಇದ್ವಿ, ರೋಡ್ ರೋಡಲ್ಲಿ ಹುಡುಗರು ಕಾಂಪಿಟೇಷನ್ ಆಡ್ತಾ ಇದ್ವಿ, ಏರಿಯಾ ಏರಿಯಾನಲ್ಲಿ ಮ್ಯಾಚ್ಗಳು ಅಂದರೆ ಬಡಾವಣೆಗಳಲ್ಲಿ ಮ್ಯಾಚ್ಗಳು ಏರ್ಪಡಿಸ್ತಾ ಇದ್ರು, ಅಲ್ಲೂ ಆಡ್ತಾ ಇದ್ದೆ. ಸೊ ಒಂದು ಹುಚ್ಚು ಕ್ರಿಕೆಟ್ ನೋಡ್ತಾ ಇದ್ವಿ. ಕ್ರಿಕೆಟ್ ಕಡೆ ಹೋಗಲಿಲ್ಲ ಜಾಸ್ತಿ, ಇಂಟ್ರೆಸ್ಟ್ ಸಿನಿಮಾ ಕಡೆ ಬಂತು. ಸಿನಿಮಾ ನಾನು ಯೂನಿವರ್ಸಿಟಿಗೆ ಸೆಲೆಕ್ಟ್ ಆಗಿದ್ದೆ ಆಡೋದಕ್ಕೆ. ಒಂದು ಮ್ಯಾಚ್ ಏನೋ ಆಡಿದೆ ನಾನು ಕಾಲೇಜ್ ಓದುವಾಗ ಯೂನಿವರ್ಸಿಟಿಗೆ. ಅದಂತರ ಕಂಟಿನ್ಯೂ ಮಾಡಲಿಲ್ಲ, ಸಿನಿಮಾ ಕಡೆ ಜಾಸ್ತಿ ಎಳೀತು. ನಾನೊಂದು ಫಸ್ಟ್ ಅಂದ್ಕೊಂಡಿದ್ದು ಹಿನ್ನೆಲೆ ಗಾಯಕ ಆಗಬೇಕು ಅಂತ, ಆಮೇಲೆ ಇಲ್ಲ, ಎಲ್ಲೋ ಒಂದು ಕಡೆ ಅಭಿನಯಿಸಬೇಕು ಅಂತ ಅನ್ನಿಸ್ತು. ಇಲ್ಲ, ಆಗ ನನಗೆ ಅಷ್ಟು ಅಭಿನಯ ಅಂತಂದರೆ ಭಾಳ ಕಷ್ಟ, ಯಾಕೆ ಅಂತಂದರೆ ಅದಕ್ಕೆ ಯಾವುದೇ ತಯಾರಿ ಇಲ್ಲ. ಸೊ ನಾ ಏನು ಮಾಡಿದೆ ಆವಾಗ, ಈ ವಿಚಾರ ತಿಳ್ಕೊಳ್ಳೋಕೆ ಮುಂಚೆ ಅಭಿನಯದಲ್ಲಿ ಹುಚ್ಚಿಡಿದ್ರಿಂದ ಒಂಚೂರು ನಾನು ನಾಟಕದ ಕಡೆ ಹೋದೆ. ಒಂದು 2-3 ನಾಟಕದ ತಂಡಗಳು ಬೆಂಗಳೂರಲ್ಲಿತ್ತು. ಕಾಲೇಜ್ ಓದುವಾಗ ನಮಗೆ ಫ್ರೀ ಟೈಮಲ್ಲಿ ಅದೇನೆ ಒಂದು ಆಕ್ರಾಂತರು ಅಂತ ಒಂದು ಗ್ರೂಪ್ ಇತ್ತು. ಅದರಲ್ಲಿ ನಮ್ಮ ಸಿನಿಮಾನಲ್ಲಿ ಮಾಡ್ತಕ್ಕಂಥ ಅರವಿಂದು, ಅನಿಲ್ ಕುಮಾರು, ಆಮೇಲೆ ಕ್ಯಾಮ್ರಾಮನ್ SR Bhat, ಇವತ್ತು ವೇಣು ಅಂತ ಇದ್ದಾರೆ ಕ್ಯಾಮ್ರಾಮನ್ HC Venu ಅಂತ, ತಾರಾ ಅವರ ಹಸ್ಬೆಂಡ್, ಅವ್ರು ನನ್ನ ಕ್ಲಾಸ್ಮೇಟ್ ಆಗಿದ್ದರು, ನಾವು ಒಟ್ಟಿಗೆ ಓದಿದ್ದು ನಾವು. ಅವರು ಕೂಡ ಈ ಆಕ್ರಾಂತರು ತಂಡದಲ್ಲಿದ್ದರು. ಎಲ್ಲರೂ ತಂಡದಲ್ಲಿ ನಾಟಕ ಆಡ್ತಾ ಇದ್ವಿ, ಕಲಾಕ್ಷೇತ್ರ ನಾಟಕ ಆಡ್ತಾ ಇದ್ವಿ. ಸೊ ಆಗ ನಾಟಕದ ನಿರ್ದೇಶನ ಮತ್ತು ನಾಟಕಕ್ಕೆ ಹೆಂಗೆ ಬರೀಬೇಕು ಮತ್ತು ನಾಟಕದಲ್ಲಿ ಹೇಗೆ ಅಭಿನಯಿಸಬೇಕು, ಆಮೇಲೆ ಸ್ಟೇಜ್ ಏನು, ಅಲ್ಲೂ ಕೂಡ ನನಗೆ ಅಭಿನಯಕ್ಕಿಂತ ಜಾಸ್ತಿ ನಿರ್ದೇಶನ ಮಾಡೋದು ಮತ್ತು ನಾಟಕಕ್ಕೆ ಲೈಟಿಂಗ್ ಹೆಂಗೆ ಮಾಡಬೇಕು, ಆಮೇಲೆ ನಾಟಕನ ಯಾವ ಥರ ರೂಪಾಂತರ ಮಾಡಿ ಸ್ಟೇಜ್ ಮೇಲೆ ತರಬೇಕು, ಇದ್ರ ಬಗ್ಗೆ ಶುರು ಆಯಿತು. ನನ್ನ ಹಿನ್ನೆಲೆ ಗಾಯನದ ಇದು ಹೋಯಿತು. ಈಗ ಒಂದು ನಿರ್ದೇಶಕನಾಗಬೇಕು, ಇಲ್ಲಾಂದರೆ ಸಂಕಲನಕಾರನಾಗಬೇಕು. ಸಂಕಲನ ಯಾಕೆ ಹಿಡೀತು ಹುಚ್ಚು ಅಂತಂದರೆ, ನಾನು ಏನು ಮಾಡಿದೆ, ಈ ಡಿಗ್ರಿ ಮುಗಿದ ತಕ್ಷಣ ನಾನು ಇದಕ್ಕೆ ಬಂದೆ, ಜರ್ನಲಿಸಮ್ಗೆ ಬಂದೆ. ಬೇಸಿಕಲಿ ನಾನು ಆರ್ಟಿಸ್ಟ್ ಆ್ಯಕ್ಚುಲಿ, ಪೇಂಟಿಂಗು, ಕಾರ್ಟೂನಿಂಗ್ ಎಲ್ಲ ಮಾಡ್ತಾ ಇದ್ದೆ ಆವಾಗ. ಪತ್ರಿಕೆಯಲ್ಲಿ ನನ್ನ ಕಾರ್ಟೂನ್ಸ್ ಎಲ್ಲ ಪಬ್ಲಿಷ್ ಆಗಿತ್ತು. ಆಮೇಲೆ ನಾನು ಕ್ಯಾರಿಕೇಚರ್ಸ್ ಮಾಡ್ತಾ ಇದ್ದೆ. ಫಾರ್ ಎಕ್ಸಾಂಪಲ್, ಈಗ ಸಾಹಿತಿಗಳದ್ದು, ಕಲಾವಿದರದ್ದು, ಈಗ ಯಾರನ್ನಾರು ನೋಡಿದ್ರೆ ಅವ್ರನ್ನ ಸ್ಕೆಚ್ ಮಾಡ್ತಾ ಇದ್ದೆ. ಸ್ಕೆಚ್ ಮಾಡಿ ಆ ಸ್ಕೆಚ್ಗೆ ಅವ್ರದ್ದೇ ಆಟೋಗ್ರಾಫ್ ತಗೋತಾ ಇದ್ದೆ ಹೋಗಿ. ನಾನು ಸುಮಾರು ಈ ಥರದ್ದು ಬರೆದಿದ್ದೀನಿ, ಸ್ಕೆಚ್ಗಳನ್ನ ಮಾಡಿದ್ದೀನಿ ಅವಾಗ. ಈ ಸ್ಕೆಚ್ಗಳನ್ನ ನೋಡಿ ಕನ್ನಡಪ್ರಭದಲ್ಲಿ ರಮಾಕಾಂತ್ ಅಂತವರಿದ್ದರು. ಅವರು ಏನು ಮಾಡಿದ್ರು, ನಾನು ಕಾಲೇಜ್ ಮುಗಿಸಿದ್ದೆ ಆಗ, ಅವ್ರ ಪರಿಚಯ ಆಯಿತು. ಒಬ್ಬರು ಕಾಳಪ್ಪ ಅಂತ ನಮ್ಮ ಮಿಲ್ಕ್ ಫೆಡರೇಷನ್ ಕೆಲಸ ಮಾಡ್ತಾಯಿದ್ರು. ಅವರೊಂದು ಸಣ್ಣ ಪತ್ರಿಕೆ ತರ್ತಾಯಿದ್ರು ಮೈಸೂರಿಂದ, ರಾಮಯ್ಯ ಮತ್ತು ಕಾಳಪ್ಪ ಅಂತ ಹೇಳಿ ಒಂದು ಪತ್ರಿಕೆ ಮಾಡ್ತಾಯಿದ್ರು. ಅವರು ಆ ಪತ್ರಿಕೆಗೆ ಒಂದು ಡಿಸೈನರ್ ಬೇಕಾಗಿತ್ತು ಅವ್ರಿಗೆ, ಒಂದು ವಾರಪತ್ರಿಕೆ ಅದು. ಆ ವಾರಪತ್ರಿಕೆಗೆ ಡಿಸೈನರ್ ಅಂದರೆ ಅದಕ್ಕೆ ಏನು ಅಂತಂದರೆ, ಆವಾಗ ಈಗ ಅದ್ರ ಸಿಸ್ಟಮಲ್ಲಿ ನಾವು ಡಿಸೈನ್ ಮಾಡ್ತೀವಿ. ಅಂದರೆ ಇವಾಗ ಕೋರಲ್ ಡ್ರಾ ಮತ್ತು ಫೋಟೋಶಾಪು ಮತ್ತು ಈ ಥರದ್ದೆಲ್ಲ ಇಟ್ಕೊಂಡು ಡಿಸೈನ್ ಮಾಡ್ತೀವಿ, ಪತ್ರಿಕೆ ಲೇಔಟ್ನ ಮಾಡ್ತೀವಿ, ಪತ್ರಿಕೆ ಯಾವ ಥರ ಸಿದ್ಧಪಡಿಸ್ಬೇಕು, ಅದ್ರ ಲುಕ್ ಹೇಗಿರಬೇಕು, ಕವರ್ ಪೇಜ್ ಹೇಗಿರಬೇಕು ಅಂತ. ಆವಾಗೆಲ್ಲ ಏನು ಅಂದರೆ ನಾವು ಕೈನಲ್ಲೇ ಮಾಡಿ, ನನಗೆ ಡ್ರಾಯಿಂಗ್ ಪೇಂಟಿಂಗ್ ಗೊತ್ತಿದ್ದರಿಂದ ನಾನು ಕೈನಲ್ಲೇ ಮಾಡಿ ಹಲವಾರು ನಿಬ್ಬುಗಳನ್ನ ಇಟ್ಕೊಂಡು, ಪೆನ್ಗಳನ್ನ ಇಟ್ಕೊಂಡು ಸ್ಕೆಚ್ ಮಾಡಿ ಹೆಡ್ಲೈನ್ಸ್ ಬರೆದು ಕವರ್ ಪೇಜ್ ಡಿಸೈನ್ ಮಾಡಿ ಆಮೇಲೆ ಅದನ್ನು ಪ್ರಿಂಟಿಗೆ ಕಳಿಸ್ತಾ ಇದ್ವಿ, ಕವರ್ ಪೇಜಲ್ಲಿ ಯಾವ ಫೋಟೋ ಬರಬೇಕು ಅಂತ. ಸೊ ಇದು ನಾನು ಮ್ಯಾನ್ಯುಯಲ್ ಆಗಿ ಮಾಡ್ತಾ ಇದ್ರಿಂದ ಈ ಕೆಲಸ ನನ್ನ ಅವ್ರು ಕರೆದ್ರು, ಪತ್ರಿಕೆಗೆ ಈ ಕೆಲಸ ಮಾಡಿ ನಿಮಗೆ ವಾರಕ್ಕೆ ಒಂದು, ಫಾರ್ ಎಕ್ಸಾಂಪಲ್ ವಾರಕ್ಕೆ ಒಂದು ಸಂಬಳ ಅಂತ ಒಂದು 150 ರೂಪಾಯಿ ಸಂಬಳ ಕೊಡ್ತೀವಿ ವಾರಕ್ಕೆ, ತಿಂಗಳಿಗೆ ಇಷ್ಟ ಆಗುತ್ತೆ, 4 ವಾರ ಪತ್ರಿಕೆ ಬರಬೇಕು, ನೀವು ಬಂದು ಕೆಲಸ ಮಾಡಿ, 2 ಡೇಸ್ ಕೆಲಸ ಅಷ್ಟೇ, ಕಾಲೇಜ್ ಮುಗಿಸ್ಕೊಂಡು ಬನ್ನಿ, ಕೆಲಸ ಮುಗಿಸಿ ಮತ್ತೆ ಮನೆಗೆ ಹೋಗಿ, ಈ ಥರ ಅಂತ. ಇದು ಆಗಿದ್ದು ಯಾವಾಗ ಅಂತಂದರೆ 87, 88 ಈ ಟೈಮ್ನಲ್ಲಿ ಅಂತ ಕಾಣುತ್ತೆ, ಆ ಇಸ್ವಿನಲ್ಲಿ ಆಯಿತು. ಅಂದರೆ ನಾವು ಕಾಲೇಜ್ ಬಿಟ್ಟು ಈಚೆ ಬಂದಿದ್ದೆ ಆಗ್ತಾನೆ. ಈಚೆ ಬಂದ ತಕ್ಷಣ ನನಗೆ ಸಿನಿಮಾಗೆ ಹೋಗ್ಬೇಕು ಅನ್ನೋ ಒಂದು ಆಸೆ ಇದ್ದೇ ಇತ್ತು. ನಿರ್ದೇಶಕರಾಗಬೇಕು, ಸಂಕಲನಕಾರರಾಗಬೇಕು, ಒಳ್ಳೆ ಸಿನಿಮಾ ಮಾಡಬೇಕು. ಫಿಲ್ಮ್ ಸೊಸೈಟಿಗಳಲ್ಲಿ ಸಿನಿಮಾ ನೋಡಿದಾಗ ಸಿನಿಮಾ ಅಂದರೆ ಬರೀ ಎಂಟರ್ಟೈನ್ಮೆಂಟ್ ಸಿನಿಮಾ ಅಲ್ಲ, ಸಿನಿಮಾ ಜೊತೆಗೆ ಬೇರೆ ಥರ ಸಿನಿಮಾನು ಮಾಡಬೇಕು ಅಂತ ಅಂದ್ಬಿಟ್ಟು ಅವಾಗ ಇದು ಗಿರೀಶ್ ಕಾರ್ನಾಡು, ಕಾಸರವಳ್ಳಿಯವ್ರ ಸಿನಿಮಾ, ಕಾರಂತರ ಸಿನಿಮಾ ಇದು ಕೂಡ ಅವಾಗ ಎಕ್ಸ್ಪೋಸ್ ಆಗಿತ್ತು. ಇದನ್ನು ನೋಡ್ತಾ ಇದ್ವಿ ನಾವು. ಇದನ್ನು ನೋಡಿದ್ರಿಂದ ಓ ಈ ರೀತಿನೂ ಸಿನಿಮಾ ಮಾಡ್ಬೋದು, ಒಳ್ಳೆ ಕಾದಂಬರಿನ ಸಿನಿಮಾ ಮಾಡ್ಬೋದು, ಒಳ್ಳೆ ಕಥೆಯ ಸಿನಿಮಾ, ನಾವೇ ಅದನ್ನು ಬರೆದು ಸಿನಿಮಾ ಮಾಡ್ಬೋದು, ಈ ರೀತಿ ಇತ್ತು. ಬಟ್ ನಾನು ನೇರವಾಗಿ ಸಿನಿಮಾ ಇಂಡಸ್ಟ್ರಿಗೆ ಬರಲಿಲ್ಲ. ಅದು ಎಲ್ಲೋ ಒಂದು ಕಡೆ ನಂಗನ್ಸುತ್ತೆ ನಾನು ಬರದೇ ಇದ್ದಿದ್ದು ತಪ್ಪಾಯ್ತೇನೋ, ಬೇರೆ ಕಡೆ ಕೆಲಸ ಮಾಡಿದೆ ಅಂತ. ಬಟ್ ಒಂದು ರೀತಿ ಒಳ್ಳೇದಾಯಿತು, ಬೇರೆ ಕಡೆ ಕೆಲಸ ಮಾಡಿದ್ರಿಂದ ಒಂದು 4-5 ವರ್ಷ ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡಿದೆ, ಆಮೇಲೆ TV ಚಾನಲಲ್ಲಿ ಕೆಲಸ ಮಾಡಿದೆ, ಪ್ರೋಗ್ರಾಮ್ಗಳನ್ನ ಮಾಡಿದೆ. ಸೊ ಇದೆಲ್ಲ ಮಾಡಿದ್ರಿಂದ ಸಿನಿಮಾ ಅನುಭವ ಇನ್ನೂ ಗಟ್ಟಿ ಆಯಿತು ಅಂತ, ಅಂದರೆ ಎಲ್ಲ ಫೀಲ್ಡು ಪರಿಚಯ ಆಯಿತು ನನಗೆ ಅಂತ ಅನಿಸ್ತಾ ಇದೆ. ಅವಾಗ ಏನಾಯಿತು ಅಂದರೆ, ಪತ್ರಿಕೆ ರಮಾಕಾಂತ್ ಅವ್ರು ಹೇಳಿದ್ರು ನೀವು ಪತ್ರಿಕೆಯಲ್ಲಿ ಕೆಲಸ ಮಾಡಿ ಅಂತ. ನಾ ಏನು ಮಾಡಿದೆ, ಒಂದು ವರ್ಷ, 2 ವರ್ಷ ಅಂತ ಕಾಣುತ್ತೆ, 2 ವರ್ಷ ಪತ್ರಿಕೆಯಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ ಅಖಿಲ ಪಬ್ಲಿಷರ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋರು ಒಂದು ಪತ್ರಿಕೆ ತರಕ್ಕೆ ಶುರು ಮಾಡಿದ್ರು, ಚಿತ್ರವಿಹಾರಿ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮ್ಯಾಗ್ಝೈನು, ಆಮೇಲೆ ಮನ್ವಂತರ ಅಂತ ಹೇಳಿ ಒಂದು ಪೊಲಿಟಿಕಲ್ ಮ್ಯಾಗ್ಝೈನು. ಇದಕ್ಕೆ ಒಬ್ಬ ಕವರ್ ಪೇಜ್ ಡಿಸೈನ್ ಮಾಡೋದು, ಸ್ಕೆಚ್ ಮಾಡೋಕ್ಕೆ ಒಬ್ಬ ಆರ್ಟಿಸ್ಟು ಮತ್ತು ಸಬ್ ಎಡಿಟಿಂಗ್ ಮಾಡೋಕ್ಕೆ ಎಲ್ಲ ಗೊತ್ತಿರೋರು ಬೇಕು ಅಂತ ಹೇಳಿದ್ರು. ನಾನು ಅಲ್ಲೋಗಿ ಜಾಯಿನ್ ಆದೆ. ಅಲ್ಲಿ ಕಾಲೇಜ್ ಆದಮೇಲೆ ನನಗೆ ಉದ್ಯೋಗ ಆಯಿತು. 2-3 ವರ್ಷ ನಾನು ಪತ್ರಿಕೆ ಫೀಲ್ಡಲ್ಲೇ ಇದ್ದೆ. ಈ ಪತ್ರಿಕೆಯಲ್ಲಿ ಯಾಕಿದ್ದೆ ಅಂತಂದರೆ, ಈ ಪತ್ರಿಕೆ ಮೂಲಕ ಸಿನಿಮಾದವರ ಪರಿಚಯ ಆಗುತ್ತೆ ಅಂತೇಳಿ. ಯಾಕೆಂದರೆ ಒಂದು ಸಿನಿಮಾ ಪತ್ರಿಕೆಯಲ್ಲಿ ಕೆಲಸ ಮಾಡುವಾಗ ಅಲ್ಲಿ ನಾನೇನು ಮಾಡ್ತಾ ಇದ್ದೆ, ಎಲ್ಲರನ್ನೂ ಸಂದರ್ಶನ ಮಾಡ್ತಾ ಇದ್ದೆ. ನಿರ್ದೇಶಕರನ್ನ, ನಿರ್ಮಾಪಕರನ್ನ, ಕಲಾವಿದರನ್ನ, ಎಷ್ಟೋ ಜನರನ್ನ ನಾನು ಅವಾಗ ಸಂದರ್ಶನ ಮಾಡಿಬಿಟ್ಟಿದ್ದೀನಿ. ಭಾಳಷ್ಟು ಜನರನ್ನ ಪತ್ರಿಕೆಯಲ್ಲಿ ಸಂದರ್ಶನ ಮಾಡಿ ಪ್ರಕಟ ಮಾಡಿದ್ದೀನಿ. ಸೊ ಇದ್ರ ಮೂಲಕ ಏನಾಯಿತು ನನಗೆ, ಅವ್ರುಗಳ ಪರಿಚಯ ಎಲ್ಲ ಆಯಿತು. ಅದಾದಮೇಲೆ ಪತ್ರಿಕೆ ಬಿಟ್ಟು ಸಿನಿಮಾಗೆ ಬರಬೇಕು ಅಂತಂದಾಗ ಏಕ್ದಮ್ ನಂಗೆ ಸಿನಿಮಾ ಒಳಗಡೆ ಬರೋಕ್ಕೆ ಎಂಟ್ರಿ ಸಿಗಲಿಲ್ಲ. ನಾನೇನು ಮಾಡಿದೆ, ಪೂನಾ ಇನ್ಸ್ಟಿಟ್ಯೂಟ್ಗೆ ಹೋದೆ. ಅಲ್ಲಿ ಫಿಲ್ಮ್ ಅಪ್ರಿಸಿಯೇಷನ್ ಕೋರ್ಸ್ನ ಮಾಡಿದೆ. ಒಂದು ಕೋರ್ಸ್ನ ಮುಗಿಸ್ಕೊಂಡು ಬಂದೆ. ಅಲ್ಲಿ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಬೆಂಗಳೂರಲ್ಲೂ ಅಪ್ರಿಸಿಯೇಷನ್ ಕೋರ್ಸ್ ಅಂತ ಆಯಿತು, ಅಂದರೆ ಚಲನಚಿತ್ರ ರಸಗ್ರಹಣ ಶಿಬಿರ ಅಂತ. ಅಲ್ಲಿ ಹೋದಾಗ ಒಂದು ಸಿನಿಮಾದ ಬೇರೆ ಒಂದು ಆಯಾಮ ಗೊತ್ತಾಯಿತು, ಏನು ಅಂತ, ಸಿನಿಮಾ ಹೇಗೆ ಮಾಡಬೇಕು ಏನು ಅಂತ, ಸಿನಿಮಾ ಬಗ್ಗೆ ಒಂದು ಆರ್ಟ್ ಆ್ಯಂಡ್ ಎಸ್ಥೆಟಿಕ್ಸ್ ಬಗ್ಗೆ ನಮಗೆ ಮನ್ಸಿಗೆ ಹೋಯ್ತು. ಯಾಕೆಂದರೆ ಬೇಸಿಕಲಿ ನಾನು ಪೇಂಟಿಂಗು, ಕಲರು, ಸ್ಕೆಚ್ಚು ಇದರಲ್ಲಿ ಇದ್ದಿದ್ದರಿಂದ ಅದು ಈಸಿಯಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಯಿತು. ಆಮೇಲೆ ಆರ್ಟ್ ಡೈರೆಕ್ಷನ್ಗೆ ಎಷ್ಟು ಮಹತ್ವ ಇದೆ ಅಂತ. ಇದ್ರ ಮಧ್ಯದಲ್ಲಿ ಯಾರೋ ಕರ್ಕೊಂಡೋದ್ರು, ಒಂದು ಪರಿಚಯ ಮಾಡಿದ್ರು ಒಬ್ಬ director ನ. ನಾನು ಅವ್ರ ಪಿಕ್ಚರ್ಗೆ ಒಂದು ಆರ್ಟ್ ಡೈರೆಕ್ಷನ್ ಕೂಡ ಮಾಡಿದೆ. ಆರ್ಟ್ ಡೈರೆಕ್ಷನ್ ಅಂದರೆ ನಾನೇ ಸ್ಕೆಚ್ ಮಾಡೋದು, ನಾನೇ ಏನೇನು ಪರಿಕರಗಳು ಬೇಕೋ ಅದನ್ನು ಇಟ್ಕೊಂಡು ಒಂದು ಟೆಂಪಲ್ ಸೆಟ್ ಮಾಡಬೇಕು ಅಂದರು ಇಮಿಡಿಯೇಟಾಗಿ ಒಂದು ಟೆಂಪಲ್ ಸೆಟ್ ಮಾಡಿಕೊಟ್ಟೆ. ಈ ರೀತಿ ಶೂಟಿಂಗಲ್ಲಿ ನಾನು ಭಾಗವಹಿಸೋಕೆ ಅನುಕೂಲ ಆಯಿತು. ಇದು ನೋಡಿದಾಗ ನಾನು ನಿರ್ದೇಶಕ ಆಗಬೇಕು ಅಂತ ಅನ್ನಿಸ್ತು. ಸೊ ಇಲ್ಲಿ ಪತ್ರಿಕೆಯನ್ನು ಬಿಟ್ಟೆ. ಪತ್ರಿಕೆಯನ್ನು ಬಿಟ್ಟು ಇದೆಲ್ಲ ಮಾಡ್ಕೊಂಡು ಬಂದಾಗ ನನಗೆ ಏಕ್ದಮ್ಮು ಸಿನಿಮಾ ಒಳಗಡೆ ಎಂಟರ್ ಆಗಲಿಲ್ಲ. ನಾನು ಒಂದು 2 ಚಿತ್ರಕ್ಕೆ ಅಸಿಸ್ಟೆಂಟ್ director ಹೋದೆ, ಕೆಲಸ ಮಾಡಿದೆ. ಯಾವುದು ಅಂತಂದ್ರೆ ಅದು KV Jayaram ನಿರ್ದೇಶನ ಮಾಡಿದಂಥದ್ದು, ಕುಮಾರ್ ಬಂಗಾರಪ್ಪ ಅವ್ರು ಆ್ಯಕ್ಟ್ ಮಾಡಿರೋ ಶರವೇಗ ಸರ್ದಾರ್ ಅನ್ನೋ ಸಿನಿಮಾಗೆ ನಾನು ಸ್ಕ್ರಿಪ್ಟ್ ಲೆವೆಲಿಂದ ಕೂತ್ಕೊಂಡು ಕೆಲಸ ಮಾಡಿ, ಅಂದರೆ ಚರ್ಚೆಯಲ್ಲಿ ಕೂತ್ಕೊಂಡು ಭಾಗವಹಿಸಿ ಅದನ್ನು ಬರೆದು ಕಾಪಿ ಮಾಡಿ, ಅದಾದ ನಂತರ ಸೆಟ್ಟಿಗೆ ಹೋದ್ವಿ. ನಾವು ಒಂದಷ್ಟು ದಿನ ಶೂಟಿಂಗಲ್ಲಿ ಭಾಗವಹಿಸಿದೆ. ಅದು ಯಾಕೋ ಅಲ್ಲಿ ನಂಗೆ ವಾತಾವರಣ ಇಷ್ಟ ಆಗಲಿಲ್ಲ. ಅಸಿಸ್ಟೆಂಟ್ director ಎಂಟ್ರಾದೆ. ಏನಿದು, ನಾನೇನೋ ಕಲಿಯಕ್ಕೆ ಬಂದೆ, ಇಲ್ಲಿ ಏನೂ ಆಗ್ತಾ ಇಲ್ಲ, ಇಲ್ಲೆಲ್ಲ ನಾನು ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದೀನಿ, ಏನೇನೋ ಆರ್ಟ್ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡ್ತಾ ಇದ್ದೀನಿ, ಅಸಿಸ್ಟೆಂಟ್ director ಕ್ಲ್ಯಾಪ್ ನಂಬರ್ ಕೊಡ್ತಾ ಇದ್ದೀನಿ, ಏನಿದು ಇದರಿಂದ ಆಗುತ್ತಾ ಅಂತ. ಆಮೇಲೆ ಸಿನಿಮಾ ಇದು ಸಿನಿಮಾನೇ, ಅದು ಸಿನಿಮಾನೇ, ಅದು ವಿಧಾನ ಬೇರೆ ಅಷ್ಟೇ. ಅದು ಕ್ಲೋಸಪ್ ಮೀಡಿಯಮ್ಮು, ಇದು ಸಿನಿಮಾ ಒಂದು ದೊಡ್ಡ ಮೀಡಿಯಮ್ಮು. ಪ್ರತಿ ವಾರ ಜನ ಅದನ್ನು ಕಾಯ್ಕೊಂಡು ನೋಡೋರು, ಸಿನಿಮಾ ಮಾಡಿದ್ದೀರಾ ಅಂತ ಕೇಳ್ತಾರೆ ಹೊರತು ಅವಾಗ ಒಂದು ಎಕ್ಸ್ಪೆನ್ಸಿವ್ ಮೀಡಿಯಾ, ಎಕ್ಸ್ಪೆನ್ಸಿವ್ ಅಂದರೆ ಕಾಸ್ಟ್ಲಿ. ಒಂದು ರೀಲ್ ಖಾಲಿ ಆದರೆ ಇನ್ನೊಂದು ರೀಲ್ಗೆ 10,000 11,000 ಕೊಟ್ಟು ತರಬೇಕಾಗುತ್ತೆ. ಸೊ ನಾನು ಈ ಒಂದು ಸಿನಿಮಾ 2 ಸಿನಿಮಾ ನಿಮ್ಮ ಜೊತೆ ಕೆಲಸ ಮಾಡ್ತೀನಿ, ನಾನು ಪೂರ್ತಿ ಅದನ್ನು ತಿಳ್ಕೊಬೇಕು.